ಅವನ್ ಗ್ರೌಂಡ್ ಏಳು ನಿಮಿಷ.
ಇದು ಫೈನಲ್ ಪಂದ್ಯ. ಬೆಳತನ ಇಟ್ಟಾಡ್ರಿ ನೀವು, ಬರೀ ಕ್ರಾಸ್ ಮಾಡ್ರಿ, ಆ ಕಡೆ ಬರ್ರಿ, ಈ ಕಡೆ ಬರ್ರಿ. ನಾವಿಲ್ಲಿ ಏಳು ನಿಮಿಷಕ್ಕೆ ನಾವು ನಿಮ್ಮನ್ನ ನೋಡ್ಕೊಂಡು ನಾವು ಕುಂದ್ರಬೇಕು. ಇವಾಗ ಕ್ರಾಸ್ ಮಾಡ್ತಾನೆ, ಅವಾಗ ಕ್ರಾಸ್ ಮಾಡ್ತಾನೆ. ಮಾತಾಡ್ಬಾರ್ದು ಯಾರೋ, ನೀಟಾಗಿ ಆಡ್ರಿ.
ಅದು ಐದು ಸಾವಿರ ಐತಿ ರೀ ಗುರುಗಳ, ಐದು ಸಾವಿರ ಐತಿ ರೀ. ಮತ್ತೆ ಹೆಂಗೆ ಮತ್ತೆ ಹಂಗೆ ಹೋಗ್ಬೇಕಲ್ಲ ಸೇಫ್ಟಿಯಾಗಿ.
ಯಾರು ಔಟ್ ಆಗಿದ್ರಾ? ಶರ್ಟ್ ಗಿಟ್ ಟಚ್ ಆಗಿರ್ತಾವ. Don't feel bad bro. Sriki ಎಲ್ಲಿದೆಯಾ? Backup ಮಾಡ್ಕಣ.
ಆಯ್
ಪ್ಯಾಂಟ್ ಹಾಕೊಂಡು ಫೈನಲ್ ಆಡುತ್ತಿರುವ ನಮ್ಮೂರಿನ ಹೆಮ್ಮೆಯ ಆಟಗಾರ
ಎಮ್ಮೆ ಮಾಡಕತ್ತ ನಮ್ಮೂರ ಮಾಡ್ತೀವಿ.
ಆರ್ಮಿ. ಜಿಗಿತವೇ ನನ್ನ ಗುರಿ, ಜಿಗಿದು ಜಿಗಿದು ಬಾರೆ ಅಂತ ಜಿಗಿದು ಬಂದಿದ್ದಾರೆ.
ಒಳ್ಳೆ ಎಣ್ಣೆ ಗಾಲ ಗಾಯಕರು ಅಂತ ನೀವು ಸಣ್ಣಗೆ ರಿಂಗಪ್ಪ ಕಳ್ಸ್ಬೇಕಾಯ್ತು ನಿಮ್ಮನ್ನು.
ಡೌನ್ ಟೆಕ್ನಿಕಲ್ ಪಾಯಿಂಟ್ಸ್ ಇರುತ್ತೆ. ಓ ಅಂಪೈರ್ಗಳು ಅಡ್ವಾನ್ಸ್ ಸೀಟ್ ಹೊಡಿಬೇಡ್ರಿ, ಯಾಕೆ ಹೊಡಿತೀರಿ ನೀವು? ಸ್ಟ್ರಗಲ್ ಇರ್ತೀನ.
ಏಯ್.
ಉತ್ತಮ ರೈಡ್ ಮೂಲಕ ಅಂಕವನ್ನು ಗಳಿಸಿದ್ದಾರೆ. ಎರಡು ಅಂಕಗಳು ಮಾದೇವ್ ವೇತ್ರನಾಳೆ ಅವರಿಗೆ. ದಬಾಯಿಸಿ ಹೊಡಿಸ್ಬಿಡ ತಗೊಡಪ್ಪ. ಪಿಂಚು ಹಿಂದೆ ಸ್ವಲ್ಪ ಸ್ಪಿರಿಟ್ ಕೊಡು ನಿಮ್ಮ ಟೀಮ್ಗೆ. Pinchu don't feel bad bro. ಓಯ್ ಉದ್ದ ನೋಡಿ ದಬ್ಬ, ಹೆಂಗ ದಬ್ಬದ, ಹಿಂಗ್ ದಬ್ಬಡ, ಹಿಂಗ್ ದಬ್ಬ.
ಮನುಷ್ಯದ ನಡೀತೆ, ಇಲ್ಲಾಂದ್ರೆ
ಎರಡ್ದವು
ವಾರ್ನಿಂಗ್ ದಬ್ಬಡ. ವಾವ್, ಶಬಾಷ್! ರೈಡರ್ ಔಟ್. ಉತ್ತಮ ಕ್ಯಾಚ್ ಅನ್ನು ಹಿಡಿದಿದ್ದಾರೆ ಗುರುಪಾದ.
ಮಾವನ ಹಳೆ ಹಿಡ್ದ.
ಮಾಮನ್ ಕ್ಯಾಚ್ ಅನ್ನು ಹಿಡಿದ. ಸ್ವಲ್ಪ ಬೆಂಚ್ ಈ ಕಡೆ ತೆಗೀರಪ್ಪ, ಪಾಪ ಬೆಂಚಿಗೆ ಬಿದ್ದರೆ ಭಾಳ ತಿಪ್ಪಲಿರ್ತಾವು. ಇನ್ನ ಬರ್ತಾ ಬರ್ತಾ ಸ್ವಲ್ಪ ಬೆಂಚ್ ಸ್ವಲ್ಪ ಹಿಂದಕ್ಕೆ ತೆಗೀರಿ, ಸ್ವಲ್ಪ ಯಾಕೆ ಡೇಂಜರ್ ಕಾಣ್ತಾರೆ ಅಲ್ಲಿನ ಪಾಪ. ಅಲ್ಲಿದ್ದರು ಅದಿದ ಹುಡುಗನ ಮತ್ತೆ ಹಿಂದಡಿಗೆ ಏನ್ರ ಫ್ಯೂಚರ್ ಹುಡುಗರದ. ಹಾಂ, ಉದಯೋನ್ಮುಖ ಆಟಗಾರ, ಕ್ರಿಕೆಟ್. ಶಬಾಷ್ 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 ಶಬಾಷ್! ಪರಾಕ್ರಮದ ಆಟ ಇದು, ಗಂಗಮ್ಮನ ಆಟ, ಗಂಗಮ್ಮ ಸ್ಟಾರ್. ನೀನು ಇವತ್ತ ಆಡ್ಲಲ್ಲಪ್ಪ.
ಏ, ಐದನೇ ತಾರೀಕು ಪ್ರೈಸ್ ಆಲಸ್ ಮಾಡಮ್ಮ ಹೇಳ. ಏಳಕ್ಕೆ ನಾ ಬರಲ್ಲ. ಏಳಕ್ಕಿರಲ್ಲ, ಐದಕ್ಕರ ಇರ್ತಲ್ಲ. ಮತ್ತೆ ಹೇಳು ಮತ್ತೆ ಪ್ರೈಸಿಂದ. ವಾಣಿ ಮಾವನ.
ಬೋನಸ್.
ಕಿತ್ತೆ ನಾಲ್ಕು ಕಿತ್ತೆ ನೋಡ್ಬಿಡ, ನೀನು ಯಾರು ಕೆತ್ತಾರ?
ಶ್ರೀಕಿ ಉತ್ತಮ ಹಿಡಿತ. Don't feel bad bro. Time out, time out Gowda, time out. Score ಹನ್ನೊಂದು ನಾಲ್ಕು. ಇನ್ನು ಒಂದು ನಿಮಿಷದ ಆಟ ಬಾಕಿ ಮೊದಲನೇ ಸುತ್ತು. Player substitute.
ಎಲ್ಲ ಅಂತ ಹೇಳೋದು ಎಷ್ಟು ಪ್ಲೇಯರ್ ಇದೆ ಓದ್ತೀವಿ
ಕ್ರಿಕೆಟ್
ಅಲ್ಲ ಅಲ್ಲ ಮತ್ತೆ ಹೇಳು, ಮತ್ತೆ ಆಡಿ ಬಿಡು ಬರೋದಕ್ಕೆ.
ನಿನ್ ಜಲ್ದಿ ಹೋಗ್ಬಿಡ್ತ ಮನೆಗೆ.
ಅಲ್ಲ, ಹೆಂಗಾರ ಅಲ್ಲಿ ಆಡ್ತಾರಲ್ಲ.
ಒಂದ ರೌಂಡಿಗೆ ಎಲ್ಲಿ ಕಬಡ್ಡಿ ಡೈಲಾಗ್ ಮಾಡಿದೇನ?
ಅನಪ್ಪ
ಇಲ್ಲಿ ಈ ಕೈ ಜಕ್ಕಿರ್ಕೊಂಡು ನಿಂತ್ಕೊಂಡ್ಬಿಟ್ರೆ ಇಲ್ಲಿ ಗೆಲ್ಲಿ.
ಅಲ್ಲ, ಅನಪುರದಲ್ಲಿ ಯಾಕದ ಅಂತ ನನಗೆ ಡೌಟ್ ಐತೆ.
ಹೊಡೆದ್ರು ಇಲ್ಲಿ ಒಂದು ಇಲ್ಲಿ ಹೊಡೆದ್ರೆ ಇಲ್ಲ ಒಂದು ಹೊಡೆದ್ರ.
ಅನಪ್ಪ ಅಲ್ಲ, ಸೋತ ಯಾಕದ
ಟೂ ಪಾಯಿಂಟ್
ಟೀಮಿಗೆಲ್ಲ ಸೋತ್
ಗೌಡಿಲ್ಲ, ಗೌಡಿದ್ರು
ಅಲ್ಲಪ್ಪ, ನಿನ್ನ ಟೀಮು ಸೋತೈತೆ, ಯಾಕದ ಇಲ್ಲಿ?
ಪ್ರೈಸ್ ಕೊಟ್ಟಾನ ಪ್ರೈಸ್.
ನಮ್ರೇಗೌಡ್ರು ಇನ್ನೂ ಅವತ್ತ ಆ ಹುಡುಗ ಗೌಡ್ರು ಮತ್ತೆ
ಕೊಡ್ದೈತಿ ಏನು?
ಫಸ್ಟ್ ಪ್ರೈಸ್ ಕೊಟ್ಟು ನೀನು ಕೊಡೋದಿಲ್ಲ, ಅವ್ರು ಕೊಡೋರು ಹಂಗೆ ಮಾಡಿದ್ ಮತ್ತೆ.
ಭಾಳ ಟೀಮ್ ಇರ್ತದೆ.
ನಾವು ಮತ್ತೆ ನಾವು ನಮ್ಮ ಬೈಕೆ ನಮ್ಮದಪ್ಪ.
ಮೊದಲನೇ ಸುತ್ತಿನ ಕೊನೆಯ ದಾಳಿ, ಲಾಸ್ಟ್ ರೈಡ್. ಮೊದಲನೆಯ ಸುತ್ತಿನ ಕೊನೆಯ ದಾಳಿ.
ಯಾರನ್ನ ನೀನು ಅಲ್ಲಿದ್ದಿ.
ಶಬಾಷ್, ಒಂದು ಪಾಯಿಂಟ್. Ground change. Point ಎಷ್ಟಾಗಿದೆ ಕೂಡ? ಹನ್ನೊಂದು ಏಳು.
ಹನ್ನೊಂದು ಏಳು.
ಹನ್ನೊಂದು ಏಳು. ಸಜಿನಿ ಏಳು, ಹನ್ನೊಂದು ದ್ಯಾಮಮ್ಮ ದೇವಿ. ಲಿಮಿಟೆಡ್ ಕುಡುಕು. ರಾಮಣ್ಣ ಅವರು.
ಹೇಳ ಬರೇನ ಒಂದು ಐದನೇ
ಓಕೆ, ಸ್ಟಾರ್ಟ್.
ಮತ್ತು ನೀನು ಕಿರಿಕಿರಿ ಹಚ್ಕೊಂಡು ಕುಂದ್ರಬೇಡ ನಮಗೆ ಸುಳ್ಳು ಹೇಳಕ್ಕೆ.
ನೀನು ಅನ್ನ ಕಿತ್ತ ಕೊಡು
ಫೋನ್ ಹಚ್ಚಮ್ಮ ಈಗ, ಫೋನ್ ಹಚ್ಚಮ್ಮ ಈಗ.
ಆತ್ಮಹತ್ಯೆ ನೀನು.
ಸೂಪರ್, ಉತ್ತಮ ರೈಡರ್ ಕ್ಯಾಚರ್ ಔಟ್.
ಹಿಂಗೆ ಮಾಡಿ ಹಿಂಗೆ ಮಾಡಿ ಆತ್ಮಹತ್ಯೆ ಅನಸ್ ಮಾಡ ಆಯ್ಕಿನ ಅಂಜಿಕಿಲ್ಲ ನಮ್ಗೆ.
ಮುಂಜಾನೆ ನಿಂಗೆ ಗೊತ್ತಿರ್ತ ನಿಂಗ.
ಇನ್ನೂ ಎರಡು ವರ್ಷ.
ಎಲ್ಲ ಇದು ನಮ್ಮ.
ಕಳೆದ ವರ್ಷದ ಉತ್ತಮ ಕ್ಯಾಚರ್ ಮೌನು ಮೌನೇಶ್. ನಮ್ಮೂರಿನ ಆಟಗಾರ ಅಲ್ಲ ಇವ್ರು, ಬೇರೆ ಊರಿನ ಆಟಗಾರ.
ನಮ್ಮೂರಿನ ಆಟಗಾರ, ನಮ್ಮೂರಾಗ ಅದಲ್ಲ.
ರೈಡರ್
ಈಗ ಜಾತ್ರೆ ಬಂದಿರ್ತಾರೆ, ಗೊತ್ತಾಗಲ್ಲಲ್ಲ ಅಂದ್ರತ.
ಆರ್ಮಿಯಿಂದ A K M bullet fire ಮಾಡುವಲ್ಲಿ ಬಂದಿದ್ದಾರೆ. ಮತ್ತೊಂದು ಬಾಂಬ್ ಎಲ್ಲಿ ಬಿಡ್ತಾರೆ ಅನ್ನೋದು ಗೊತ್ತಾಗಲ್ಲ ಈಗ.
ಬುಲೆಟ್ ಬುಲೆಟ್ ರೀ.
ತಾತ ಪಡ್ಬೇಡ ನೀವು ಸ್ವಲ್ಪ ಟ್ರೈಲ್ ನೋಡ್ದ.
ಇನ್ನೂ ಟ್ರಯಲ್ ನೋಡ್ತಾ ಇದ್ದಾರೆ. ಶ್ರೀಕಿ ಒಂದು ರೈಡರ್ ಹಾಕ್ಬೇಕಂತ ನಿಮ್ಮ ಫ್ಯಾನ್ಸ್ ಕಾಯ್ತಾ ಇದ್ದಾರೆ ಇಲ್ಲಿ. ವಿಶೇಷವಾಗಿ ಶಿವ ಅವರು ನಿಮ್ಮನ್ನ bonus.
ಅಲ್ಲ, ಹೇಳ ಒಂದು.
Don't feel bad bro, ಅವರು ರೈಡ್ ಹಾಕ್ಬೇಕಂತ ತಮ್ಮ ಅಭಿಮಾನಿಗಳು ಕಾಯ್ತಾ ಇದ್ದಾರೆ. ಅಡಿಕೆ ಮಾಡ್ರಿ ಅಲ್ಲಿ ಶ್ರೀಕಿ ರೈಡರ್ ಹಾಕಪ್ಪ.
ಅಲ್ಲ ರಣ ಅಂತ ನಿಮ್ಮ ಟೀಮ್ ಯಾವ್ದು ಇದು ಅದ?
ಯಾವ್ದಲ್ಲ ತಂದೆ.
ಯಾರು ದೊಡ್ಡ ದೊಡ್ಡ ಕೋಟ್ ಕೊಟ್ಟದ್ದು
ಮತ್ತೆ ಇಲ್ಲೇ ಗಡ್ಡಿ ಆಡ್ಕೋ ಜಾತ್ರೆಗೆ.
ಏ ಮತ್ತೆ ಓನರ್ ಅವ.
ಯಾರು ಯಾವ್ದು?
ಓನರ್
ಅಲ್ಲ, ಓಡ್ಸಕ್ಕೂ ಆತ್ನಾನ.
ಓಸಕ ಅದ್ನ.
ಏ ಅದ್ರಾಗ ಇರ್ಬೇಕಂತ ಆಸೆ ಇತ್ತು, ಅದನ್ನ ಮಿಸ್ ಆಗಿದೆ.
ನಾನು ಇಲ್ಲಿ ಬಂದಿಲ್ಲ ಅಂತ ಸಂಕಟ ಆಗೈತೆ ಅವನಿಗೆ.
ನನ್ನ ಟೀಮಿನ ಸಂಬಂಧ ಇಲ್ಲಲ್ಲ, ನನ್ನ ಟೀಮಿನ ಸಂಬಂಧ.
ಅಭಿ ಜೀರೋ ಎರಡು ಜೆರ್ಸಿಯನ್ನು ತೊಟ್ಟ ಆಟಗಾರ. ಓ ಉತ್ತಮವಾದ ಎಸ್ಕೇಪ್. ಸ್ಕಿ ಶ್ರೀಕಿ ಅವರು ಉತ್ತಮ ಕ್ಯಾಚ್ ಹಿಡಿತಾ ಇದ್ದಾರೆ. ಶ್ರೀಕಿ ಅವರು ರೈಡರ್ ಹಾಕ್ಬೇಕಾಗಿತ್ತು. ಇಬ್ಬರಿದ್ದಾಗನು ಹನುಮಂತ ಅವರು ತಮ್ಮ ಪರಾಕ್ರಮದ ಆಟವನ್ನು ಆಡಲು ಬಯಸುತ್ತಿದ್ದಾರೆ.
ಎಲ್ಲ ಬಿಲ್ಡಪ್ ಬಲ್ಡಪ್.
ಆಡೋನ್ಗೆ ಗೊತ್ತು ಆಟ. ಕುಂತ್ ಕೊಡು, ಕುಂತ್ ನೋಡೋ ನಿನ್ಗೇನು ಗೊತ್ತಲ್ಲ. ಹೌದು.
ಯಾವ ಹಾಕಿಂದ ಬಿಡ್ತಾವ.
ಮೌನೇಶ್ ಯುವ ಆಟಗಾರ. ಮುಂದಿನ ರೈಡಿಂಗ್ ದಾಳಿಯನ್ನು ಶ್ರೀಕಿ ಅವರು ಮಾಡ್ತಾರೆ ಅಂತ ನಮ್ಮ ಆಸೆ ಮತ್ತು ಇಲ್ಲಿ ನಿಮ್ಮ ಅಭಿಮಾನಿಗಳು ಕಾಯ್ತಿದ್ದಾರೆ. ಶ್ರೀಕಿ ಶ್ರೀಕಿ ಅಭಿಮಾನಿಗಳ ಒತ್ತಾಯದ ಮೇರೆಗೆ ಶ್ರೀಕಿ ರೈಟ್ ಹಾಕಲು ಬಂದಿದ್ದಾರೆ. ಉತ್ತಮ ದಾಳಿಯನ್ನು ಮಾಡಲ್ಲಿ ಅವರ ಅಭಿಮಾನಿಗಳು ಹಾಕ್ರಂತೇಳಿ ಇಲ್ಲಿ ಕಾಲ್ ಮುರಿದು ಕೈ ಕೊಡ್ರಿ ಅಂತ ಹೇಳ್ಯಾರ. ಮತ್ತೆ wow super, two plus two four point.
Four point.
ಅರ two plus two four points.
ಅಣ್ಣ ಇದು ಇಪ್ಪತ್ತದ ಎಂಟು.
ಇಪ್ಪತ್ತು ಎಂಟು ದ್ಯಾಮಮ್ಮ ದೇವಿ ಇಪ್ಪತ್ತು ಹಾಗೂ ಎಂಟು. ಇನ್ನು ಮೂರು ನಿಮಿಷಗಳ ಆಟ ಬಾಕಿ.
ಅಪ್ಪ ನಿದ್ದೆ ಬಂದೋಯ್ತು ನಮ್ಗೆ. ನಡಿ ಗೆದ್ರು.
ವಿಡಿಯೋ ತೋರಿಸಿದ್ರೆ ಕೊಟ್ಟಿಲ್ಲ ನಮ್ಮ ಮಂದಿ.
ಕೊಡಲ್ಲ ಅವರೇ, ಅವರು ಕೊಡಲ್ಲ. ಓ,
ಪಂದ್ಯದ
ಸೆಂಟ್ರ್ ಚೈನ್ನಲ್ಲಿ ಕಿಕ್ ಬರುವ ಸಾಧ್ಯತೆ ಬಹಳ ಇದೆ. ಇವರ ಹಳೆ ಆಟ. ಓ, ಈ ಸ್ಕಿಲ್ ಬಹಳ ದಿನ ಆಗೈತೆ ನೋಡ್ಲಾರ.
ಇಲ್ಲ ನಮ್ಮ ಅಂಬಣ್ಣ ಕೊಡೆ ಬರೇ ಕೊಡೆ ನಿಂದಿರ್ ನಮ್ಮ
ಎತ್ತ ನೀನೇ ಐತಿ ಬಿಟ್ಟಿದೆ ಮಂದಿಗೆ ಏನಂತಿದ್ದಪ್ಪ, ಬರೀ ನೀನೇ ಐತಿಗೆ ಬಿಡ್ತಿದೆ ಅಲ್ಲಿ. ಸಣ್ಣ ಸಣ್ಣ ಹುಡುಗ್ರು ಏಟಿಗೆ ಬಿಡ್ತಾನೆ ಅತ್ತ ಎತ್ತ ಎತ್ತಂತ ನಾವು. ಆ ಮತ್ತೆ ನಿನ್ನೆ ಎತ್ತಬೇಕ ನೋಡಿ ಬಂದವರು. ಆರ್ಮಿಯಲ್ಲಿನೂ ಆಡ್ತೀರಾ ಕಬಡ್ಡಿ? ಏನು ಇಲ್ಲಿ ಬಂದಾಗ ಆಟ ಮಾಡ್ತೀರಾ ಅಂತಲ್ಲ. ಚೇರ್ ಖಾಲಿ ಅದ ನೋಡು, ತಗೊಂಬಿಡತ್ತಾಗ. ಸೂಪರ್ ಜಾಮ್ ಪ್ರಯತ್ನದಲ್ಲಿ ವಿಫಲ ಆದರೂ ಕೂಡ ಶ್ಲಾಘನೀಯ. ಉತ್ತಮ ಜಂಪನ್ನು ಮಾಡಲ್ಲಿ ವಿಫಲರಾಗಿದ್ದಾರೆ. ಗಡಿ
ಗಾಡಿ ಪರ್ಸೆಂತ.
ಗಡ್ ಓ ಎರಡು ಅಂಕಗಳು, ಎರಡು ಅಂಕಗಳು. ಇರ್ಲಿ ಇರ್ಲಿ, ಇಪ್ಪತ್ತೆರಡು ಆಗ್ಯಾವ. ಮತ್ತೆ ಈಗ ಮತ್ತೆ ಫಿಂಚು ಅವರು ಇನ್ನು ಒಂದು ನಿಮಿಷ ಬಾಕಿ ಐತಿ, ನೀವು ಒಂದು ರೈಡರ್ ಹಾಕ್ಬೇಕು. ನಮ್ಮ ನಮ್ಮ ಆಸೆ ಫಿಂಚು, ಸಜ್ಜನಿ,
ಶ್ರೀ ಕೇಳೂರ ಮೋನೇಶ್ ಹೂನೂರರಿಂದ ಒಂದು ನೂರ ಒಂದು ರೂಪಾಯಿ.
ಶ್ರೀಕಿ ಇವರ ಕ್ಯಾಚ್ ಹಿಡಿದ್ರ ಶ್ರೀಕಿ ಇವರಿಬ್ಬರು ನೋಡ್ಕೊಂಡು ಹೋದ್ರು ನೂರ ಒಂದ್ ಐತಿ ನೋಡಿ ನಿಮ್ಮ ಅಣ್ಣನ ಲಕ್ಷ ಮೌನೇಶ್ ಹೂನೂರ್ ಅವರಿಂದ. ಸಬ್ಸ್ಟಿಟ್ಯೂಟ್ ಪ್ಲೇಯರ್ ಫಿಂಚು ಎಲ್ಲಿದ್ದೀಯಾ? ಏಯ್ ಶ್ರೀಕೆ, ಫಿಂಚನ್ ಮಾತ್ರ ಓಡ್ಬೇಡ, ಹೊಡಿಬೇಡ, ರೈಡರ್ ಹಾಕ್ಬೇಕು ಅವರೊಂದು. ಮೌನೇಶ್ ಹೂನೂರ್ ಅವರು ಶ್ರೀಕಿಗೆ ನೂರ ಒಂದು ಕೊಡ್ತಾರಂತ. ಚಡ್ಡಿ ಎತ್ತಬೇಡ ರಾಮಣ್ಣ, ಹಂಗ ಇಡಿ.
ಪಿಂಚು ಪಿಂಚು ಪಿಂಚು. ಏ ಪಾಯಿಂಟ್ ನೋಡ್ಕೊಂಡ್ ತಗೋಯಪ್ಪ ನೀನು. ಅಯ್ಯೋ ಏ, ಇದು ಕೊನೆಯ ದಾಳಿ, ಕೊನೆಯ ದಾಳಿ ಮುಕ್ತಾಯ.
ಹೋಯ್ ಹಿಂಗಾರೆ ಹಂಗಲ್ಲೇ ಗೋಡಿ ನಮ್ಮ ಆಗದು. ಯಾರಿಗೆಪ್ಪ ಯಾರಿಗೆ ಪಾಸ್ ಆಗೋರ ಕೊಟ್ಟು ಹೋಗ್ಬಿಡು, ಎರಡು ನಿಮಿಷ ಆಗ್ತದೆ ಏಟು.
ಏ ರಾಮ, ಏ ರಾಮ, ರಾಮಗೌಡ, ಏ ರಾಮಗೌಡ.